ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಎಗ್ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಅಂದರೆ ಒಂದು ಮೊಟ್ಟೆಯ ಸಹಾಯದಿಂದ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಹಿಂದೆಂದೂ ನಾವು ಈ ರೀಡಿಂಗನ್ನು ಮಾಡಿಲ್ಲ. ಹೊಸದಾದಂತಹ ಒಂದು ಇನೋವೇಟಿವ್ ಆದಂತಹ ರೀಡಿಂಗನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಥಂಬ್ನೈಲಲ್ಲಿ ನೀವು ಆಲ್ರೆಡಿ ನೋಡಿರುವ ಪ್ರಕಾರವಾಗಿ ನಿಮ್ಮ ದೇಹದಲ್ಲಿ ನೆಗೆಟಿವ್ ಶಕ್ತಿ ಇದ್ದರೆ ಅಥವಾ ನಕಾರಾತ್ಮಕವಾದ ಶಕ್ತಿಯಿಂದ ನೀವೇನಾದರೂ ಬಳಲ್ತಾ ಇದ್ರೆ ಅಥವಾ ನಿಮ್ಮ ಮನೆಗಳಲ್ಲಿ ನಕಾರಾತ್ಮಕವಾದಂತಹ ಶಕ್ತಿಯಿಂದ ನೀವು ತೊಂದರೆಯನ್ನ ಪಡ್ತಾ ಇದ್ರೆ, ಅಲ್ಲಿ ನಕಾರಾತ್ಮಕವಾದಂತಹ ಶಕ್ತಿ ಇದೆಯಾ ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ಕೆಲವೊಬ್ರು ಅನ್ಕೋತೀರಾ, ಸ್ವಲ್ಪ ದಿನ ಚೆನ್ನಾಗೇ ಇದ್ರೆ ಇದ್ದಕ್ಕಿದ್ದ ಹಾಗೆ ಜಗಳವನ್ನ ಆಡ್ತಾ ಇದ್ದಾರೆ, ಸ್ವಲ್ಪ ದಿನ ಚೆನ್ನಾಗಿರ್ತೀನಿ, ಸ್ವಲ್ಪ ದಿನ ನನಗೆ ಹುಷಾರ್ ತಪ್ಪತ್ತೆ, ಮತ್ತೆ ನನ್ನಲ್ಲಿ ಮೂಡ್ ಸ್ವಿಂಗ್ಸ್ ಆಗ್ತಾ ಇರತ್ತೆ, ಈ ತರ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರ. ಕೆಲವೊಬ್ಬರಿಗೆ ನಕಾರಾತ್ಮಕವಾದ ಶಕ್ತಿ ಅನ್ನುವಂತಹದ್ದು ಅಥವಾ ನೆಗೆಟಿವ್ ಎನರ್ಜಿ ಅನ್ನುವಂತಹದ್ದು ನಿಮ್ಮ ದೇಹದಲ್ಲಿಯೇ ಇರತ್ತೆ. ಅದನ್ನ ಬಿಟ್ಟರೆ ಕೆಲವೊಬ್ಬರಿಗೆ ಮನೆಗಳಲ್ಲಿ ಇರತ್ತೆ. ಅದನ್ನ ಹೇಗೆ ಕಂಡಿಡ್ಕೊಳ್ಳುವಂತಹದ್ದು? ಮತ್ತೆ ಆ ನಕಾರಾತ್ಮಕವಾದಂತಹ ಶಕ್ತಿ ಇದ್ದಿದ್ರಿಂದ ಏನಾದರೂ ದುಷ್ಪರಿಣಾಮಗಳಾಗತ್ತಾ ಅಂದ್ರೆ ಅದೆಲ್ಲವನ್ನ ನಿಮ್ಗೆ ಈ ಮೊಟ್ಟೆಯೇ ಉತ್ತರವನ್ನ ಕೊಟ್ಬಿಡತ್ತೆ. ಸೊ ನಕಾರಾತ್ಮಕವಾದಂತಹ ಶಕ್ತಿಗಳಿಂದ ನಾನು ದೂರ ಆಗ್ಬೇಕು ಅನ್ನೋದಾದ್ರೆ ನಾವು ಫಸ್ಟು ನಕಾರಾತ್ಮಕವಾದಂತಹ ಶಕ್ತಿ ನನ್ನಲ್ಲಿ ಇದೆಯಾ ಅಥವಾ ನಮ್ಮ ಮನೆಗಳಲ್ಲಿ ಇದೆಯಾ ಅನ್ನೋದನ್ನ ಮೊದಲು ತಿಳ್ಕೊಬೇಕಾಗತ್ತೆ. ಹಾಗಿದ್ರೆ ಯಾರೆಲ್ಲ ಈ ಒಂದು ಎಗ್ ರೀಡಿಂಗಿಗೆ ತುಂಬ ಕ್ಯೂರಿಯಾಸಿಟಿ ಇದೆಯೋ ಅವರೆಲ್ಲರೂ ಕೂಡ ಗಮನವಿಟ್ಟು ನಾನು ಮಾಡ್ತಾ ಇರುವಂತಹ ಎಗ್ ರೀಡಿಂಗನ್ನು ನೀವು ನೋಡ್ತಾ ಹೋಗ್ಬೋದು. ಒಂದು ಮೊಟ್ಟೆ ಮತ್ತು ಒಂದು ಗ್ಲಾಸ್ ನೀರಿನ ಸಹಾಯದಿಂದ ನಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ಅಥವಾ ನಮ್ಮ ಸುತ್ತಮುತ್ತ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನ ನಾವು ಈಸಿಯಾಗಿ ಕಂಡುಹಿಡಿಯೋದಕ್ಕೆ ಸಾಧ್ಯ ಇದೆ ಅನ್ನೋದು ಈ ರೀಡಿಂಗಿನ ಅರ್ಥ ಆಗಿರತ್ತೆ. ಹಾಗಿದ್ರೆ ನಾವು ಹೇಗೆ ನೋಡೋದು? ರೀಡಿಂಗಿನ ಕಡೆ ಬರೋಣವಾ? ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮ್ಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ನೋಡಿ, ಕ್ಯಾಂಡಲ್ ಉರಿತಾ ಇತ್ತು. ಈಗ ಆಲ್ರೆಡಿ ನಾನು ರೀಡಿಂಗ್ ಅನ್ನು ಶುರು ಮಾಡಿದ್ದೀನಿ ಅಂದ ತಕ್ಷಣ ಕ್ಯಾಂಡಲ್ ಆಫ್ ಆಗೋಯ್ತು. ನೋಡ್ತಾ ಇದ್ದೀರಾ, ಅಂತ ಕೆಳಗಡೆ ಬಿದ್ದೋಯ್ತು. ಓಕೆ, ರೀಡಿಂಗ್ ಅಂತೂ ಮಾಡೋದು ಮಾಡಲೇಬೇಕು. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಸೊ ಕ್ಯಾಂಡಲ್ ಲೈಟ್ ಕೂಡ ಹೋಗಿದೆ, ಆದರೂ ಕೂಡ ನಾನು ಈ ರೀಡಿಂಗನ್ನು ಮಾಡ್ತೀನಿ. ಸೊ ನಾವು ಮಾಡಬೇಕಾಗಿರೋದೇನು ಅನ್ನೋದಾದರೆ, ಎಗ್ ರೀಡಿಂಗನ್ನು ಮಾಡುವಾಗ ಫಸ್ಟು ನಾವು ನಮ್ಮಲ್ಲಿರುವಂತಹ ಪ್ಲೇಸನ್ನು ಕ್ಲೈನ್ಸ್ ಮಾಡಿಕೊಂಡು ತದನಂತರದಲ್ಲಿ ಮಾಡೋಣ. ಇದು ಟ್ರಾನ್ಸ್ಪರೆಂಟ್ ಆದಂತಹ ಒಂದು ಗಾಜಿನ ಗ್ಲಾಸಿನಲ್ಲಿ ನಾರ್ಮಲ್ ಟೆಂಪ್ರೇಚರ್ ಇರುವಂತಹ ನೀರನ್ನು ಹಾಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ ಇದರೊಳಗಡೆ. ವಿಶೇಷವಾಗಿ ಇದರೊಳಗಡೆ ಏನೋ ಹಾಕಿ ಇಟ್ಟಿಲ್ಲ, ಸುಮ್ಮನೆ ಒಂದು ನಾರ್ಮಲ್ ಟೆಂಪರೇಚರಲ್ಲಿ ಇರುವಂತಹ ನೀರನ್ನು ಇಟ್ಕೊಂಡಿದ್ದೀನಿ. ಮತ್ತೆ ಒಂದು ಎಗ್. ಸೊ ಸ್ಪಿರಿಟ್ಸ್, ಯಾರೆಲ್ಲ ನಮಗೆ ನಕಾರಾತ್ಮಕವಾದಂತಹ ರೀತಿಯ ತೊಂದರೆಗಳಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ, ಅಥವಾ ಯಾರೋ ನಮಗೆ ಮಾಟ ಮಂತ್ರವನ್ನು ಮಾಡಿಸಿದ್ದಾರೆ ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ, ನೆಗೆಟಿವ್ ಶಕ್ತಿಗಳಿಂದ ತೊಂದರೆ ಆಗ್ತಾ ಇದೆ, ಅಥವಾ ನಾನಿರುವಂತಹ ಮನೆಯಲ್ಲಿ ಒಂದು ಪಾಸಿಟಿವ್ ಆದಂತಹ ವೈಬ್ರೇಷನ್ಸ್ಗಳಿಲ್ಲ ಅಂತ ಯಾರಿಗೆಲ್ಲ ಡೌಟ್ಗಳಿರುತ್ತೋ ಖಂಡಿತವಾಗಿಯೂ ಅವರು ಈ ರೀಡಿಂಗನ್ನು ನೋಡ್ಬೋದಾಗಿರುತ್ತೆ. ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಫಸ್ಟು ನಾವು ಮ್ಯಾನಿಫೆಸ್ಟೇಷನ್ ಅನ್ನು ಮಾಡ್ಕೋಬೇಕು ಮತ್ತು ಎಗ್ಗಿನಲ್ಲಿ ಮತ್ತೆ ವಾಟರಲ್ಲಿ. ಸೊ ಸ್ಪಿರಿಟ್ಸ್, ನನ್ನಲ್ಲಿ, ನಿಮ್ಮಲ್ಲಿ, ನಿಮ್ಮ ದೇಹದಲ್ಲಿ ತುಂಬ ವೇರಿಯೇಷನ್ ಆಗ್ತಾ ಇದ್ರೆ ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಂತೆ ಕೇಳ್ಕೊಳ್ಳಿ, ಅಥವಾ ನಿಮ್ಮ ಮನೆಗಳಲ್ಲಿ ತೊಂದರೆಗಳಾಗ್ತಾ ಇದ್ರೆ ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ಕೇಳ್ಕೊಳ್ಳಿ. ಸೊ ಸ್ಪಿರಿಟ್ಸ್, ನನ್ನಲ್ಲಿ ಅಥವಾ ನನ್ನ ದೇಹದಲ್ಲಿ ಅಥವಾ ನಾವು ಇರುವಂತಹ ಪ್ಲೇಸಿನಲ್ಲಿ ಅಥವಾ ಮನೆಯಲ್ಲಿ ನೆಗೆಟಿವ್ ಶಕ್ತಿ ಇದೆಯಾ, ಏನು ನನಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ದಯವಿಟ್ಟು ತಿಳಿಸಿ ಸ್ಪಿರಿಟ್ಸ್ ಅನ್ನೋದನ್ನ ಕೇಳ್ಕೊಳ್ಳಿ. ಯಾಕಂದ್ರೆ ಇದು ನನಗೆ ಮಾಡ್ಕೋತಾ ಇರೋದಲ್ಲ, ಇದು ನೀವು ಯಾರೆಲ್ಲ ನೋಡ್ತಾ ಇದ್ದೀರೋ ಇದು ನಿಮಗೆ ಸಂಬಂಧಪಟ್ಟಂತೆ ನಾನು ಮಾಡ್ತಾ ಇರುವಂತಹದ್ದು. Okay, so spirits please help ಅನ್ನ ಮಾಡಿ ಸ್ಪಿರಿಟ್ಸ್. ಓಕೆ ಓಕೆ, ಸೊ ಒಂದು ಗ್ಲಾಸ್ ವಾಟರನ್ನು ತಗೊಂಡಿದ್ದೀನಿ. ಕರೆಕ್ಟಾಗಿ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ಸಂಪೂರ್ಣವಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಮತ್ತಿನ್ನೇನನ್ನೂ ಮಾಡಿಲ್ಲ, ನಾನು ಈ ಮೊಟ್ಟೆಯನ್ನ ತಗೋತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಈ ಮೊಟ್ಟೆಯನ್ನ ತಗೊಂಡು ನಾನು ಏನ್ ಮಾಡ್ತೀನಿ ಅಂದ್ರೆ, ಓಕೆ, ಇದರೊಳಗಡೆ ಹಾಕ್ಬಿಟ್ಟಿದ್ದೀನಿ, ಕಾಣಿಸ್ತದಲ್ವಾ? ಓಕೆ, ಸೊ ಈ ಮೊಟ್ಟೆ ಏನಾಯಿತು, ಇದರೊಳಗಡೆ ಹೋಗಿ ಸೆಟಲ್ ಆಯಿತು, ಕೆಳಗಡೆ ಹೋಗಿ ಸೆಟಲ್ ಆಯಿತು. ಸೊ ಈಗ ಸ್ಪಿರಿಟ್ಸ್, ನಾನಿರುವಂತಹ ಜಾಗದಲ್ಲಿ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಸೊ ಅವರ ಮನೆಗಳಲ್ಲಾಗಲಿ ಅಥವಾ ಅವರ ದೇಹದಲ್ಲಾಗಲಿ ಏನಾದರೂ ನಕಾರಾತ್ಮಕವಾದಂತಹ ಶಕ್ತಿ ಆವರಿಸಿದ್ದರೆ ಅದನ್ನು ಪ್ಲೀಸ್ ರಿವೀಲ್ ಮಾಡಿ ಸ್ಪಿರಿಟ್ಸ್, ತೋರಿಸಿ ಸ್ಪಿರಿಟ್ಸ್. ನಕಾರಾತ್ಮಕವಾದಂತಹ ಶಕ್ತಿ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಯಾರಿಗಾದರೂ ಇದ್ದರೆ ಇಲ್ಲಿ ತೋರಿಸಿ ಸ್ಪಿರಿಟ್ಸ್, ಈ ಮೊಟ್ಟೆಯ ರೂಪದಲ್ಲಿ ತೋರಿಸಿ ಸ್ಪಿರಿಟ್ಸ್. ಓಕೆ, ಸೊ ನೀವು ಈ ಮೊಟ್ಟೆಯನ್ನ ಒಡೆದ ತದನಂತರದಲ್ಲಿ ಇದು ಕೆಳಗಡೆ ಸೆಟಲ್ ಆಗುತ್ತೆ. Is it right? Okay, ಕೆಳಗಡೆ ಆ ಎಲ್ಲೋ ಭಾಗ ಕೆಳಗಡೆ ಕೂತಿದೆ. ಇಂತಹ ಸಂದರ್ಭದಲ್ಲಿ ನಿಮಗೇನಾಗತ್ತೆ ಅನ್ನೋದಾದ್ರೆ ಈ ಧೂಪವನ್ನ ತೆಗೆದುಬಿಡಿ. ಯಾಕೆ ಅನ್ನೋದಾದ್ರೆ ಯಾವುದೇ ಧೂಪಗಳನ್ನ ನೀವು ಹಚ್ಕೋಬೇಡಿ. ನಾನು ಇವಾಗ ಯಾಕೆ ಹಚ್ಚಿದ್ದು ಅನ್ನೋದಾದ್ರೆ ಕ್ಲೈನ್ಸ್ ಅನ್ನ ಮಾಡುವಂತಹ ಪರ್ಪಸ್ಸಿಗೋಸ್ಕರ ಮಾತ್ರ ಹಚ್ಚಿದ್ದೆ. ನೀವು ಮಾಡುವಾಗ ಜಸ್ಟ್ ಪ್ರೇಯನ್ನ ಮಾಡಿ ನೀವು ಮಾಡ್ಬೇಕಾಗತ್ತೆ. ಇದನ್ನ ಮೊಟ್ಟೆಯನ್ನ ಹೊಡೆದ ತದನಂತರದಲ್ಲಿ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಮೈಯಲ್ಲಿ ಏನಾದರೂ ನೆಗೆಟಿವ್ ಶಕ್ತಿ ಆವರಿಸಿದ್ರೆ ಖಂಡಿತವಾಗಿಯೂ ಈ ನೀರಿನಲ್ಲಿ ಒಂದು ಬ್ಯಾಡ್ ಸ್ಮೆಲ್ ಅನ್ನೋದು ಬರುತ್ತೆ. ಮೊಟ್ಟೆಯ ಸ್ಮೆಲ್ ಯಾವುದು, ಬ್ಯಾಡ್ ಸ್ಮೆಲ್ ಯಾವುದು, ಅಥವಾ ಒಂದು ಬ್ಲಡ್ಡಿನ ರೀತಿಯ ಸ್ಮೆಲ್ಲು, ಒಂಥರ ತಡಿಯಕ್ಕೆ ಆಗಲ್ವೇನೋ ಅನ್ನುವಂತಹ ಒಂದು ಸ್ಮೆಲ್ಲು ಇದರಲ್ಲಿ ಬರುತ್ತೆ. ಅದು ನಿಮಗೆ ಒಂದು ಸೂಚನೆ ಆಗಿರತ್ತೆ. ಓಕೆನಾ? ಸೊ ಆ ಸ್ಮೆಲ್ ಬಂದರೆ ಖಂಡಿತವಾಗಿಯೂ ನೆಗೆಟಿವ್ ಶಕ್ತಿ ಇದೆ ಅನ್ನೋದರ ಸೂಚನೆ ಆಗಿರತ್ತೆ. ನೆಕ್ಸ್ಟ್ ಬರೋದಾದರೆ ಈ ಒಂದು ಇದನ್ನು ನಾನು ಟರ್ನ್ ಮಾಡ್ತೀನಿ. ಓಕೆ, ಸೊ ನೆಗೆಟಿವ್ ಶಕ್ತಿ ಇದೆ ಅನ್ನೋದಾದರೆ ಏನಾಗತ್ತೆ ಅನ್ನೋದಾದರೆ ಇಲ್ಲಿ ಸ್ವಲ್ಪ ಸ್ಮೋಕಿ ಆದಂತಹ ರೀತಿಯಲ್ಲಿ ಇರತ್ತೆ, ಸ್ಮೋಕಿ ಆದಂತಹ ರೀತಿಯಲ್ಲಿ ಇರತ್ತೆ. ಕೆಲವೊಬ್ಬರಿಗೆ ನೆಗೆಟಿವ್ ಶಕ್ತಿಗಳು ಬಂದಿದ್ರೆ ಏನಾಗತ್ತೆ ಅಂದರೆ ಅದು ಮೊಟ್ಟೆ ಮೊಟ್ಟೆ ಆಕಾರದಲ್ಲಿ ಮೇಲಕ್ಕೆ ಬರ್ತಾ ಇರತ್ತೆ.
ಅರ್ಥ ಆಗ್ತಿದ್ಯಾ? ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪನ್ನು ಮಾಡಿ, ನಮಗೆ ಇದರ ಮಾಹಿತಿಯನ್ನು ಕೊಡೋದಕ್ಕೆ ಸಹಾಯವನ್ನು ಮಾಡಿ ಸ್ಪಿರಿಟ್ಸ್. ನೆಗೆಟಿವ್ ಶಕ್ತಿ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ರೆ, ಯಾರಿಗೆ ನೆಗೆಟಿವ್ ಶಕ್ತಿ ಆವರಿಸಿದೆಯೋ ಅವರ ಮೈಯಲ್ಲಿ ಇದೆಯಾ ಅಥವಾ ಅವರ ಮನೆಗಳಲ್ಲಿ ಇದೆಯಾ ಅನ್ನೋದನ್ನ ತೋರಿಸೋದಕ್ಕೆ ಸಹಾಯ ಮಾಡ್ತೀರಾ ಸ್ಪಿರಿಟ್ಸ್? ಯಾರೆಲ್ಲ ನಂಬಿಕೆಯಿಂದ ನೋಡ್ತಾ ಇರ್ತೀರಾ, ಖಂಡಿತವಾಗಿಯೂ ಆ ಎಗ್ ವರ್ಕ್ ಆಗೇ ಆಗತ್ತೆ. ಓಕೆ, ಸ್ವಲ್ಪ ಹೊತ್ತಿನವರೆಗೂ ನೀವು ಕಾಯಬೇಕು. ಎಗ್ ಇದು ಇವಾಗ ಯೆಲ್ಲೋ ಕಲರ್ ಇದೆ. ಸೊ ಯೆಲ್ಲೋ ಭಾಗ ಏನಿತ್ತು ಅದು ಯೆಲ್ಲೋ ಕಲರ್ ಇದೆ. ಆ ಭಾಗದಲ್ಲಿ ನಿಮಗೆ ಅದು ಟರ್ನ್ ಆಗತ್ತೆ, ಅದರ ಕಲರ್ ಟರ್ನ್ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಬೇಕು. ಯಾವುದೇ ಒಂದು ಕೆಲಸಗಳನ್ನು ಮಾಡುವಾಗ ಬಹಳಷ್ಟು ಹರಿಬಿರಿಯಲ್ಲಿ ಕೆಲಸಗಳನ್ನು ಮಾಡುವಂತಹದ್ದು ಬೇಡ. ಯಾಕೆ ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಗೆ ಆ ಒಂದು ಪವರ್ ವರ್ಕ್ ಆಗಬೇಕು ಅಂದರೆ ಸ್ವಲ್ಪ ಹೊತ್ತು ಟೈಮ್ ತಗೊಳ್ಳುತ್ತೆ. ಸೊ ವೆಯ್ಟ್ ಮಾಡಿ ನೀವು ಮಾಡಬೇಕಾಗತ್ತೆ. ಓಕೆ, ಸೊ ನಾನು ಇದನ್ನು ಒಳಮುಖವಾಗಿ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಗ್ಲಾಸಿನ ಒಳಗಡೆ ಏನು ನಡೀತಾ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಓಕೆ, ದೂರದಿಂದ ಬೇಡ, ಹತ್ತಿರದಿಂದ ನೋಡುವ ಪ್ರಯತ್ನವನ್ನ ಮಾಡಿ. ನೋಡಿ, ಕಾಣಿಸ್ತದೆ ಅಲ್ವಾ? ಸೊ ನೀವು ಇನ್ನೂ ಟ್ರಾನ್ಸ್ಪರೆಂಟ್ ಇರುವ ಯಾವುದೇ ರೀತಿಯ ಕಲರ್ಸ್ಗಳು ಅಥವಾ ಡಿಸೈನ್ಸ್ ಇಲ್ಲದ ಗ್ಲಾಸ್ನಲ್ಲಿ ಮಾಡಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಸ್ಮೋಕಿ ಸ್ಮೋಕಿಯಾಗಿ ಲೈನ್ಸ್ಗಳು ಒಳಗಡೆ ಬಂದಿದೆ. ನೋಡಿ ನೋಡಿ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ಈ ಜಾಗದಲ್ಲಿ, ಈ ಜಾಗದಲ್ಲಿ ನೋಡಿ, ಎಗ್ ವೈಟಿನ ಸ್ಮೋಕಿ ಸ್ಮೋಕಿ ಆಕಾರದಲ್ಲಿ ಬಂದಿದೆ. ಅಂದರೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಒನ್ ಸೆಕ್, ಇಲ್ಲೊಂದು, ಇಲ್ಲೊಂದು, ಅಂದರೆ ಲೈನ್ ಲೈನ್ ಆಗಿ ಬಂದಿರುವಂಥದ್ದು. ಎಗ್ಗಿನ ವೈಟ್ ಭಾಗದಲ್ಲಿ ಲೈನ್ ಲೈನ್ ಆಗಿ ಬಂದಿದೆ. ಅಂದರೆ ನಿಮಗೆ ಆಗದ ವ್ಯಕ್ತಿಗಳು ನಿಮಗೆ ನಿಮ್ಮ ಹಿಂದೆ ಮುಂದೆನೇ ಇದ್ದಾರೆ, ಅದನ್ನ ಪರೀಕ್ಷೆ ಮಾಡ್ಕೊಳ್ಳಿ ಅನ್ನೋದು ಇದರ ಅರ್ಥ ಆಗಿರತ್ತೆ. ಓಕೆ, ಸೊ ನಾನು ಎಕ್ಸ್ಪ್ಲೈನ್ ಅನ್ನು ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ಎಗ್ಗಿನ ಆಕಾರದಲ್ಲಿ ನೀವು ಎಗ್ಗನ್ನು ಒಳಗಡೆ ಹಾಕಿದಾಗ ಅದು ಸೆಟಲ್ ಆಗತ್ತೆ. ತದನಂತರದಲ್ಲಿ ಅದರಲ್ಲಿ ನಿಮಗೆ ಒಂದು ಲೈನ್ಸ್ಗಳು ಬಂದಿದೆ. ಈ ಎಗ್ಗಿನಲ್ಲಿ ನೋಡಿ, 1 2 3 4 ಲೈನ್ಸ್ಗಳು ಬಂದಿದೆ. ಮತ್ತೆ ಒಂದು ರೀತಿಯಲ್ಲಿ ನಿಮ್ಮನ್ನ ಆವರಿಸಿಕೊಂಡಂತಹ ರೀತಿಯಲ್ಲಿ ನೋಡಿ, ಕೆಳಗಡೆ ಎಗ್ ಕಾಣಿಸ್ತಾ ಇದೆ, ಸುತ್ತಲೂ ಕೂಡ ಆವರಿಸಿಕೊಂಡಂತಹ ರೀತಿಯಲ್ಲಿದೆ, ಮತ್ತೆ ಲೈನ್ಸ್ ಲೈನ್ಸ್ ಆಗಿ ಈ ರೀತಿ ನಿಂತಿದೆ. ಎಗ್ಗಿನ ಒಂದು ಲೋಳೆಗಳು ನಿಂತ್ಕೊಂಡಿರೋ ತರ ಕಾಣಿಸ್ತಾ ಇದೆ ನೋಡಿ ಇಲ್ಲಿ 1 2 3 4. ಸೊ ಆ ರೀತಿ ನಿಂತಿದ್ರೆ ಏನಾಗತ್ತೆ ಅನ್ನೋದಾದ್ರೆ, ನಿಮ್ಮಲ್ಲಿ ನಿಮ್ಮನ್ನ ಬೆಳಿದೇ ಇರೋ ತರ, ನೀವು ಯಾವುದೇ ರೀತಿಯಲ್ಲಿಯೂ ಸಮಾಧಾನವಾಗಿ ಇಲ್ಲದೆ ಇರೋ ತರ ನಿಮಗೆ ಖಂಡಿತವಾಗಿಯೂ ಯಾರೋ ಏನನ್ನೋ ಮಾಡಿಸ್ತಾ ಇದ್ದಾರೆ ಅನ್ನೋ ತರ ಅರ್ಥ ಆಗಿರತ್ತೆ. ಯಾಕೆ ಅನ್ನೋದಾದ್ರೆ ಆ ಒಂದು ಶೆಲ್ಲಿನಲ್ಲಿ ನಿಮಗೆ ಗೊತ್ತಾಗ್ಬಿಡತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಬಹಳಷ್ಟು ನೀವು ಯಾವಾಗ್ಲೂ ಕೂಡ ಕನ್ಫ್ಯೂಷನ್ ಸಿಚುಯೇಷನ್ಸ್ ಅಲ್ಲೇ ಇರ್ತೀರಾ. ಯಾಕೆ ಅಂದ್ರೆ ಯಾವುದೋ ಒಂದು ವ್ಯಕ್ತಿ ನಿಮ್ಮನ್ನ ಅಬ್ಸರ್ವ್ ಮಾಡೋದು ಮತ್ತೆ ನಿಮ್ಮ ಹೇಳಿಕೆಗಳನ್ನ ಸಹಿಸದ ರೀತಿಯಲ್ಲಿ ಅವರು ತುಂಬಾ ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚನ್ನ ಪಡ್ತಾ ಇರುವಂತಹದ್ದು, ಅಸೂಯೆಯನ್ನ ಪಡ್ತಾ ಇರುವಂತಹದ್ದು. ನೀವು ಸ್ವಲ್ಪ ಸಂತೋಷವಾಗಿದ್ದಾಗಲಿ ಅಥವಾ ಸಮಾಧಾನವಾಗಿದ್ದಾಗಲಿ ಆ ವ್ಯಕ್ತಿಗೆ ತಡ್ಕೊಳಕ್ಕಾಗಲ್ಲ. ಸೊ ಆ ವ್ಯಕ್ತಿ ನಿಮ್ಮ ಜೊತೆನೇ ಇದ್ದು ನಿಮಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಈ ಎಗ್. ಮತ್ತೆ ಈ ಎಗ್ಗಿನಿಂದ ನಿಮಗೆ ಬ್ಯಾಡ್ ಇಂಟೆನ್ಷನ್ಸ್ ಅನ್ನ ಇಟ್ಕೊಂಡಿರ್ತಾರೆ. ನೀವು ಅವರ ಜೊತೆಯಲ್ಲಿ ಇದ್ದಾಗ ಯಾವುದೇ ರೀತಿಯಲ್ಲಿಯೂ ಕೂಡ ಸಮಾಧಾನಕರವಾದ ಜೀವನವನ್ನ ನಡೆಸೋದಕ್ಕೆ ಆಗೋದಿಲ್ಲ, ಆ ವ್ಯಕ್ತಿ ಬಿಡೋದಿಲ್ಲ. ನಿಮ್ಮೆಲ್ಲ ವಿಚಾರಗಳನ್ನ ತಿಳ್ಕೊಂಡು ನಿಮ್ಮ ಒಂದು ಸಂತೋಷವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಮತ್ತೆ ಬ್ಯಾಡ್ ಇಂಟೆನ್ಷನ್ಸ್ಗಳನ್ನ ಅವರು ಇಟ್ಕೊಂಡಿರ್ತಾರೆ, ಯಾವಾಗ್ಲೂ ಕೂಡ ನಿಮ್ಮ ಸುತ್ತಮುತ್ತನೇ ಇರ್ತಾರೆ ಅನ್ನೋದನ್ನ ಮಾಡ್ತಾ ಇದೆ. ಹಾಗಿದ್ರೆ ಆ ವ್ಯಕ್ತಿ ಅಷ್ಟೊಂದು ತೊಂದರೆಗಳನ್ನ ಕೊಡ್ತಾ ಇದ್ರೆ ಏನಾಗತ್ತೆ ಅನ್ನೋದಾದ್ರೆ, ನಿಮಗೆ ತುಂಬಾ ಒಂದು ರೀತಿಯ ಸಿಚುಯೇಷನ್ಸ್ಗಳಲ್ಲಿ ಕನ್ಫ್ಯೂಷನ್ಸ್ಗಳಾಗ್ತಾ ಇರುತ್ತೆ. ಅದರಲ್ಲೂ ಎಸ್ಪೆಷಲಿ ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ನಿಮಗೆ ತುಂಬಾ ತೊಂದರೆಗಳಾಗ್ತಾ ಇರುತ್ತೆ. ಹುಣ್ಣಿಮೆ ಅಮಾವಾಸ್ಯೆಯ ದಿನ ಹತ್ರ ಬಂದಂಗೆ ಬಂದಂಗೆ ನಿಮ್ಗೆ ಏನಾಗತ್ತೆ ಅನ್ನೋದಾದ್ರೆ, ನಿಮಗೆ ಹುಷಾರಿಲ್ಲದ ಪರಿಸ್ಥಿತಿಗಳಲ್ಲಿ ಬರ್ತೀರಾ, ಅಥವಾ ನಿಮ್ಮ ಮನೆಗಳಲ್ಲಿ ಏನಾದರೂ ತೊಂದರೆಗಳು ಆಗ್ತಾನೇ ಇರತ್ತೆ. ಇದ್ದಕ್ಕಿದ್ದಂತೆ ಯಾವುದೋ ಒಂದು ಕಷ್ಟಗಳು ಬರುವಂತಹದ್ದು, ಇದ್ದಕ್ಕಿದ್ದಂತೆ ನಿಮ್ಮ ಹಣಕಾಸಿನ ವ್ಯಯ ಆಗುವಂತಹದ್ದು, ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆಗಳಲ್ಲಿ ಜಗಳವಾಗುವಂತಹದ್ದು, ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆಗಳಲ್ಲಿ ಅಸ್ತವ್ಯಸ್ತಗಳಾಗುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಈ ಬೌಲಿನ ತದನಂತರದಲ್ಲಿ ಈ ಒಂದು ಗ್ಲಾಸಿನಲ್ಲಿ ಏನು ಒಂದು ನೀಡಲ್ಸ್ ಆಕಾರದಲ್ಲಿ ಏನು ಬರುತ್ತೋ ಇದು ಯಾರೋ ದೂರದ ವ್ಯಕ್ತಿಗಳು ನಿಮಗೆ ತೊಂದರೆಯನ್ನ ಕೊಡ್ತಾ ಇರುವಂತಹದ್ದು ಅಲ್ಲ. ಓಕೆ, ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನೋಡಿ ಇಲ್ಲಿ 1 2 3 4. ಆ್ಯಂಡ್ ಡೌನಿನಲ್ಲಿ ನೋಡಿದಾಗಲೂ ಕೂಡ 1 ಸೆಕ್ ನೋಡಿ, ಡೌನಿನಲ್ಲಿ ನೋಡಿದಾಗಲೂ ಕೂಡ ಆ ಒಂದು ಶೆಲ್ ನಿಮ್ಮನ್ನ ಆವರಿಸಿರುವಂಥದ್ದು, ಮೊಟ್ಟೆಯ ಹಳದಿ ಭಾಗದಲ್ಲಿ ಶೆಲ್ಗಳು ಆವರಿಸಿರುವಂತಹದ್ದು, ಅಂದ್ರೆ ವೈಟಿನ ಗೆರೆಗಳು ಕಾಣಿಸ್ತಾ ಇದೆ. ಅದು ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದಂತಹ ವ್ಯಕ್ತಿಗಳು ನಿಮ್ಮ ಹತ್ತಿರವಿದ್ದೇ ನಿಮಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಅದರ ಬಗ್ಗೆ ಗಮನವನ್ನ ಕೊಡಿ. ಸೊ ಬ್ಯಾಡ್ ಇಂಟೆನ್ಷನ್ಸ್ಗಳನ್ನ ಇಟ್ಕೊಂಡು ನಿಮ್ಮ ಸುತ್ತಮುತ್ತನೇ ತಿರುಗ್ತಾ ಇರ್ತಾರೆ ಅವರು. ಅವರ ಬಗ್ಗೆ ನೀವು ಗಮನವನ್ನ ಕೊಟ್ಟಿರೋದಿಲ್ಲ ಅನ್ನುವಂತಹದ್ದನ್ನ ತೋರಿಸ್ತಾ ಇದೆ. ಇನ್ನೊಂದು ಎಗ್ ವೈಟ್ ಎಗ್ ಏನ್ ತೋರಿಸುತ್ತೆ ಅನ್ನೋದಾದ್ರೆ, ಕೆಲವೊಬ್ಬರಿಗೆ ನೀವು ಈ ರೀತಿ ಒಂದು ಗ್ಲಾಸಿನ ಬೌಲಿನಲ್ಲಿ ನೀವು ಮಾಡುವಾಗ ಏನಾಗತ್ತೆ ಅನ್ನೋದಾದ್ರೆ, ಒಂದ್ ನಿಮಿಷ, ಈ ಭಾಗದಲ್ಲಿ ಕಲರ್ ಚೇಂಜ್ ಆಗತ್ತೆ ನೋಡಿ. ಈ ಭಾಗದಲ್ಲಿ ಕಲರ್ ಅನ್ನೋದು ಚೇಂಜ್ ಆಗತ್ತೆ, ಬ್ರೌನಿನ ಆಕಾರಕ್ಕೆ ಬರತ್ತೆ. ನೋಡಿ ಇಲ್ಲಿ ಲೈಟ್ ಬ್ರೌನ್ ಆಗಿದೆ, ಬಟ್ ಇದು ಫುಲ್ ಬ್ರೌನ್ ಆಗತ್ತೆ. ಸೊ ಕೆಳಭಾಗದಲ್ಲಿ ಬ್ರೌನಿಶ್ನ ರೀತಿಯಲ್ಲಿ ಇರಬಾರ್ದು. ಸೊ ಬ್ರೌನಿಶ್ನ ರೀತಿಯಲ್ಲಿ ಇದ್ರೆ ಖಂಡಿತವಾಗಿಯೂ ಅಂದ್ರೆ ಎಗ್ಗಿನ ಹಳದಿ ಭಾಗ ಏನಿರುತ್ತೋ ಅದು ಹಳದಿ ಭಾಗದಲ್ಲಿಯೇ ಇರಬೇಕು. ಅದು ಕಲರ್ ಚೇಂಜ್ ಆದ್ರೆ ಖಂಡಿತವಾಗಿಯೂ ನೆಗೆಟಿವ್ ಶಕ್ತಿ ಆವರಿಸಿದೆ ಅನ್ನುವಂತಹ ತರ ಅರ್ಥ ಆಗ್ತಾ ಇದೆ. ಮತ್ತೆ ಈ ನಾವು ಎಗ್ಗನ್ನ ಒಂದು ನೀಡಲ್ಸ್ ಆಕಾರದಲ್ಲಿ ಬಂದಿದ್ರೆ ಅವರು ನಿಮ್ಮ ಹತ್ತಿರವಂತಹ ವ್ಯಕ್ತಿಗಳೇ ನಿಮಗೆ ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದರ ಅರ್ಥ ಆಗಿರುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಇನ್ನೊಂದೇನ್ ಚೇಂಜಸ್ ಆಗತ್ತೆ ಅಂದ್ರೆ, ಈ ಎಗ್ಗಿನಿಂದ ಮೇಲ್ಮುಖವಾಗಿ ಕೆಲವೊಂದು ಗುಳ್ಳೆಗಳು ಬರೋದಕ್ಕೆ ಕೆಲವೊಬ್ಬರಿಗೆ ಶುರು ಆಗತ್ತೆ. ನೀವು ಮನೆಗಳಲ್ಲಿ ನೀವು ಅದನ್ನ ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ, ಈ ಕೆಳಭಾಗದಿಂದ ಮೇಲ್ಮುಖವಾಗಿ ಇಲ್ಲಿ ನಮಗೆ ಕಾಣಿಸ್ತಾ ಇಲ್ಲ, ಬಟ್ ಇಲ್ಲಿ ಯಾರಿಗೆ ನೆಗೆಟಿವ್ ಶಕ್ತಿ ಆವರಿಸಿದೆಯೋ ಮತ್ತು ನಿಮ್ಮ ಹತ್ತಿರದಲ್ಲಿರುವಂತಹ ವ್ಯಕ್ತಿಗಳೇ ಮಾಡಿಸ್ತಾ ಇರುವಂತಹ ಕೆಲವು ಸೂಚನೆಗಳನ್ನ ತೋರಿಸಿದ್ದಾರೆ. ಮತ್ತೆ ಈ ಒಂದು ಕೆಳಭಾಗದಿಂದ ಮೇಲ್ಮುಖವಾಗಿ ಬಬಲ್ಸ್ಗಳು ಬರೋದಕ್ಕೆ ಶುರು ಆದ್ರೆ ಆವಾಗ ನಿಮಗೆ ನೆಗೆಟಿವ್ ಶಕ್ತಿ ನಿಮ್ಮಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಇದೆ, ಅದು ಆ ಎಗ್ ಎನರ್ಜಿಯನ್ನ ತಗೋತಾ ಇದೆ ಅನ್ನೋದರ ಅರ್ಥ. ಅಬ್ಸರ್ವ್ ಮಾಡ್ತಾ ಇದೆ, ನೀವೇನ್ ಎಗ್ಗನ್ನು ಹಾಕಿದ್ರೋ ಅದನ್ನ ಅಬ್ಸರ್ವ್ ಮಾಡ್ತಾ ಇದೆ ಅನ್ನೋದರ ಅರ್ಥ ಆಗಿರುತ್ತೆ. ಓಕೆ, ಒಂದೇ ಒಂದು ಬಬಲ್ ಬಂದು ನಿಂತಿದೆ, ಮತ್ತೆ ಮೇಲೆಲ್ಲವೂ ಕೂಡ ಪ್ರಶಾಂತವಾಗಿ ಇದ್ರೂ ಕೂಡ ಒಳಭಾಗದಿಂದ ಒಂದು ರೀತಿಯ ಲೈನ್ಸಿನ ಆಕಾರದಲ್ಲಿ ಎಗ್ ವೈಟ್ ಬಂದಿರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇದೆಲ್ಲವೂ ಕೂಡ ಏನ್ ತರ ಸೂಚನೆ ಆಗಿರತ್ತೆ ಅನ್ನೋದಾದ್ರೆ, ಇದು ಹತ್ತಿರವಿರುವಂತಹ ವ್ಯಕ್ತಿಗಳು ನಿಮ್ಮ ಬೆಳವಣಿಗೆಗಳನ್ನ ಸಹಿಸದೆ ನಿಮಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಇನ್ನೂ ಕೆಲವೊಬ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಏನನ್ನೋ ಒಂದು ನೆಗೆಟಿವ್ ಆಗಿ ಏನನ್ನೋ ಮಾಡಿಸ್ತಾ ಇರ್ತಾರೆ. ಆದ್ರೆ ದೇವಸ್ಥಾನಕ್ಕೆ ಬಾ, ನೀನ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ತುಂಬಾ ಒಳ್ಳೇದಾಗತ್ತೆ ಅಂತ ನಿಮ್ಮನ್ನೇ ಕರ್ಕೊಂಡು ಹೋಗಿ ಕೂಡ ನಿಲ್ಸಿ ಮಾಡಿಸುವಂತಹ ವ್ಯಕ್ತಿಗಳು ಕೂಡ ಕೆಲವೊಬ್ರು ಇರ್ತಾರೆ. ಸೊ ಏನನ್ನ ಆಗ್ತಾ ಇದೆ, ಏನ್ ಚೇಂಜಸ್ ಆಗ್ತಾ ಇದೆ ಅನ್ನೋದರ ಬಗ್ಗೆ ನೀವು ಗಮನವನ್ನ ಕೊಡಿ. ಯಾವುದೋ ಒಂದು ವ್ಯಕ್ತಿ ಹೇಳುವ ಪ್ರತಿ ಕೆಲಸಗಳನ್ನ ನೀವು ಮಾಡುವ ಅಗತ್ಯ ಏನೂ ಇಲ್ಲ. ಸೊ ಅದು ನಿಮಗೆ ಏನು ಸರಿ ಏನು ತಪ್ಪು ಅನ್ನೋದರ ಬಗ್ಗೆ ಗಮನವನ್ನ ಕೊಟ್ಕೊಂಡು ನೀವು ಮುಂದುವರಿಕೆಗಳನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಟರ್ನ್ ಅನ್ನು ಮಾಡಿ ನೋಡಿದಾಗ ನೋಡಿ, this one ಯಾವ ಆಕಾರದಲ್ಲಿ ಶೆಲ್ಸ್ಗಳು ಬರ್ತಾ ಇದೆ. ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನ ಲಾಕ್ ಮಾಡುವಂತಹ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ನೀವು ಅದರ ಬಗ್ಗೆ ಅರಿವನ್ನ ಮೂಡಿಸ್ಕೊಂಡು ನೀವು ಆಚೆ ಬರೋದಕ್ಕೆ ಸಾಧ್ಯ ಇದೆ. ಆದ್ರೆ ನೀವು ಆ ವ್ಯಕ್ತಿಯನ್ನ ನಂಬೋದ್ರಿಂದ ಹಲವಾರು ತೊಂದರೆಗಳನ್ನ ಪಡ್ತಾ ಇದ್ದೀರಾ. ಆವಾಗ ಆವಾಗ ಹುಷಾರ್ ತಪ್ಪುವಂಥದ್ದು, ಆವಾಗ ಆವಾಗ ತೊಂದರೆಗಳನ್ನ ಪಡ್ತಾ ಇರುವಂತಹದ್ದು, ಮತ್ತೆ ಆ ವ್ಯಕ್ತಿಯಿಂದನೇ ದುಡ್ಡು ಇಸ್ಕೊಂತೀರಾ, ಆ ವ್ಯಕ್ತಿಗೆ ಬಡ್ಡಿ ರೂಪದಲ್ಲಿ ದುಡ್ಡನ್ನ ಕೊಡ್ತಾ ಇರುವಂತಹವ್ರು ಕೆಲವೊಬ್ರು ಇರ್ತೀರಾ. ಸೊ ನಿಮ್ಮ ಜೊತೆಯೇ ಇದ್ದು ನಿಮಗೆ ತೊಂದರೆ ಕೊಡುವಂತಹ ವ್ಯಕ್ತಿಗಳು ಇರ್ತಾರೆ, ಅದರ ಕಡೆ ಗಮನವನ್ನ ಕೊಟ್ಕೊಳ್ಳಿ. ಸೊ ಕೆಳಗಿನಿಂದ ಬಬಲ್ಸ್ಗಳು ಬರೋದಕ್ಕೆ ಶುರು ಆದ್ರೆ, ಕೆಲವೊಂದು ರೀಡಿಂಗ್ಗಳನ್ನ ಮಾಡುವಾಗ ಕೆಳಗಿನಿಂದ ಬಬಲ್ಸ್ಗಳು ಬರೋದಕ್ಕೆ ಶುರು ಆಗತ್ತೆ. ಈ ಎಲ್ಲೋ ಭಾಗದಿಂದ ಬಬಲ್ಸ್ಗಳು ಮೇಲಾಕಾರವಾಗಿ ಬರೋದಕ್ಕೆ ಶುರು ಆದ್ರೆ ಅದು ಖಂಡಿತವಾಗಿಯೂ ಇವಿಲ್ಲ ಇದೆ ಅನ್ನೋದರ ಅರ್ಥ ಆಗಿರತ್ತೆ. ಮತ್ತೆ ನೀವು ಹಾಕಿರುವಂತಹ ಎಗ್ ಅನ್ನ ನಿಮ್ಮ ಒಂದು ನೆಗೆಟಿವ್ ಆದಂತಹ ಶಕ್ತಿ ಅದು ಅಬ್ಸರ್ವ್ ಅನ್ನ ಮಾಡ್ತಾ ಇದೆ ಅನ್ನೋದರ ಅರ್ಥ ಆಗಿರುತ್ತೆ. ಓಕೆ, ಸೊ ಯಾವುದಕ್ಕೂ ಕೂಡ ಹೆದರ್ಕೊಳ್ಳುವಂತಹ ಅಗತ್ಯ ಏನು ಇರೋದಿಲ್ಲ. ಸೊ ಯಾವುದಕ್ಕೂ ಹೆದರ್ಕೊಳ್ಳುವಂತಹ ಅಗತ್ಯ ಏನು ಇರೋದಿಲ್ಲ. ನೀವು ನೋಡ್ಕೊಳ್ಳಿ ಫಸ್ಟು ಏನಾಗಿದೆ, ನನಗೆ ನೆಗೆಟಿವ್ ಶಕ್ತಿ ಆವರಿಸಿದ್ಯಾ, ಆವರಿಸಿದ್ರೆ ಯಾರಿಂದ ಅನ್ನೋದು ನಿಮಗೆ ಗೊತ್ತಾಗತ್ತೆ ಅಲ್ವಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ನೆಗೆಟಿವ್ ಶಕ್ತಿ ಆವರಿಸಿದ್ರೆ ನಿಮಗೆ ಏನೆಲ್ಲ ತೊಂದರೆಗಳಾಗತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ, ಹೌದಲ್ವಾ? ಸೊ ಒನ್ ಸೆಕ್, ಲಾಸ್ಟಿನಲ್ಲಿ ಬಂದಾಗ ನಿಮಗೆ ತೋರಿಸೋದಕ್ಕೆ ಸಾಧ್ಯ ಆದರೆ ನಾನು ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. This one ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನನಗೆ.
ಸಾರಿ, ಇಲ್ಲಿ ನೋಡಿ, ಸ್ಮೋಕಿ ಸ್ಮೋಕಿ ಆದಂತಹ ರೀತಿಯಲ್ಲಿ ಬರ್ತಾ ಇದೆ. ಖಂಡಿತವಾಗಿಯೂ ಈ ಸ್ಮೋಕಿ ಸ್ಮೋಕಿಯಾಗಿ ಅಪ್ರೈಟ್ ಪೊಸಿಷನ್ಸಲ್ಲಿ ಬರ್ತಾ ಇದ್ರೆ ಅದು ಖಂಡಿತವಾಗಿಯೂ ನೆಗೆಟಿವ್ ಶಕ್ತಿ ಆವರಿಸಿದೆ. ಅದರಲ್ಲಂತೂ ಒಂದು ಶಕ್ತಿಯಂತೂ ನಿಮ್ಮನ್ನ, ಒಬ್ಬ ವ್ಯಕ್ತಿಯಂತೂ ನಿಮ್ಮನ್ನ ಬಹಳಷ್ಟು ತೊಂದರೆಗಳನ್ನ ಕೊಡುವಂತಹ ಮನಸ್ಥಿತಿಗಳಲ್ಲಿಯೇ ಇರುವಂತಹ ವ್ಯಕ್ತಿಯಾಗಿರ್ತಾರೆ. ಇನ್ನು ಮತ್ತೋರ್ವ ಇಬ್ಬರು ವ್ಯಕ್ತಿಗಳು ಕೂಡ ಅವರು ನಿಮಗೆ ತೊಂದರೆಯನ್ನ ಕೊಡ್ತಾ ಇರ್ತಾರೆ. ಆದ್ರೆ ಬಹಳಷ್ಟು ಪ್ರಮಾಣದಲ್ಲಿ ಒಬ್ಬ ವ್ಯಕ್ತಿ ಅಂತೂ ನಿಮಗೆ ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಅದು ಪ್ರತಿಯೊಂದು ಅದನ್ನು ಅಬ್ಸರ್ವ್ ಕೂಡ ಮಾಡ್ತಾ ಇರ್ತಾರೆ. ನಿಮ್ಮಲ್ಲಿ ಏನ್ ಬದಲಾವಣೆ ಆಗ್ತಾ ಇದೆ ಅಥವಾ ನೀವು ಏನಾದ್ರೂ ಬದಲಾವಣೆ ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ ಅವ್ರ ಮನಸ್ಸಿನಲ್ಲಿ ಅನ್ಕೋತಾರೆ, ಹೌದು ನಾನು ಮಾಡಿಸ್ತಾ ಇರೋದೆಲ್ಲವೂ ಕೂಡ ವರ್ಕ್ ಆಗ್ತಾ ಇದೆ ಅಂತ. ಯಾವಾಗ ನೀವು ಸ್ವಲ್ಪ ಸಂತೋಷವಾಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರೋ ಅಥವಾ ಸಮಾಧಾನವಾಗಿ ಇರ್ತೀರೋ ಆ ವ್ಯಕ್ತಿ ಮತ್ತೆ ಪುನಃ ನಿಮ್ಗೆ ತೊಂದರೆಗಳನ್ನ ಕೊಡುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಇದನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಒಂದು ಮೊಟ್ಟೆಯಿಂದ ನಾವು ನಮ್ಮಲ್ಲಿರುವಂತಹ ಮತ್ತು ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಶಕ್ತಿ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಖಂಡಿತವಾಗಿಯೂ ನಾವು ತಿಳ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಇದನ್ನ ನಾನು ಕ್ಲಿಯರ್ ಆಗಿ ನಿಮ್ಗೆ ಹೇಳಿದ್ದೀನಿ. ಕೆಳಗಿನಿಂದ ಬಬಲ್ಸ್ಗಳು ಮೇಲೆ ಬರ್ತಾ ಇದ್ರೆ ಅದು ನೆಗೆಟಿವ್ ಶಕ್ತಿ ಇರುತ್ತೆ, ಅದು ಎಗ್ ಅಲ್ಲಿ ಇರುವಂತಹದ್ದನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಸೊ ಇಲ್ಲ, ಇಲ್ಲಿ ಲೈನ್ಸ್ ಲೈನ್ಸ್ ಆಕಾರದಲ್ಲಿ ಬರ್ತಾ ಇದೆ ಅನ್ನೋದಾದ್ರೆ ನಿಮ್ಮ ಹತ್ತಿರುವಂತಹ ವ್ಯಕ್ತಿಗಳೇ ನಿಮ್ಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ, ನಿಮ್ಮ ಬೆಳವಣಿಗೆಗಳನ್ನ ಸಹಿಸದೆ ಅವರು ನಿಮ್ಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ ಅನ್ನೋದು. ಸೊ ಆ ವ್ಯಕ್ತಿಗಳಿಂದ ನಿಮ್ಗೆ ಏನೆಲ್ಲ ತೊಂದರೆಗಳಾಗ್ತಾ ಇರುತ್ತೆ ಅಂದ್ರೆ ಮೇಲಿಂದ ಮೇಲೆ ಜಗಳಗಳು ನಿಮ್ಮ ಮನೆಗಳಲ್ಲಿ ಆ ವ್ಯಕ್ತಿಯಿಂದಲೇ ಆಗ್ತಾ ಇರುತ್ತೆ, ಲಾಸ್ಗಳಾಗ್ತಾ ಇರುತ್ತೆ. ಮತ್ತೆ ಒಂದು ರೀತಿಯ ಬ್ಲಾಕೇಜಸ್ಗಳು, ಮೈಂಡ್ ಬ್ಲಾಕೇಜಸ್ಗಳಾಗಿರಬಹುದು, ಅಥವಾ ಒಂದು ರೀತಿಯ ಅಸಮಾಧಾನದಲ್ಲಿ ನೀವಿರ್ತೀರಾ, ಪದೇ ಪದೇ ಹುಷಾರ್ ತಪ್ತಾ ಇರ್ತೀರಾ, ಮತ್ತೆ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನೆಗಳಲ್ಲಿ ಅಸ್ತವ್ಯಸ್ತಗಳಾಗ್ತಾ ಇರತ್ತೆ. ಅದನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ಅನ್ನೋದು ಈ ರೀಡಿಂಗ್ ಆಗಿರತ್ತೆ. ಈ ತರಹದ ಒಂದು ಎಗ್ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.